ಮಂಗಳಗೌರಿಗೆ ನಾಮಕರಣದ ಉಡುಗೊರೆಗಳನ್ನು ನೀಡಿ ಮನಸಾರೆ ಹಾರೈಸಿ ಆಶೀರ್ವಾದಿಸಿ ಹೋಗುತ್ತಿದ್ರು. ಆದರೆ ಕೆಲವರು ಸುಂದ್ರುನನ್ನು ಮರೆಯದೆ ಆತನಿಗೂ ಬಳವಳಿ ಕೊಟ್ಟು ತಮ್ಮಗಳ ಮನಕ್ಕೆ ತೋಚಿದಂತೆ ಆತನ ಹತ್ತಿರ ಸರಿದು ಮುತ್ತಿಟ್ಟು, ಮತ್ತೆ ಕೆಲವರು ಸಣ್ಣದಾಗಿ ಆತನನ್ನು ಮುದ್ದಾದ ಕೆನ್ನೆಗಳ ಮೇಲೆ ತಮ್ಮ ಬೆರಳನ್ನಾಡಿಸುತ್ತಾ, ಮತ್ತೆ ಕೆಲವರು ತಮ್ಮ ಕೈಗಳಿಂದ ಆತನನ್ನು ಎತ್ಕೊಂಡು ಮುದ್ದಾಡಿ ಹೋಗುತ್ತಿದ್ರು. ಕೃಷ್ಣಪ್ಪನವರು ಕೆಲವು ಆಪ್ತರು ಆತನ ಕೈಗಳನ್ನಿಡಿದು ಕುಲುಕುತ್ತಾ ಮುತ್ತಿಟ್ಟು ಹರ್ಷ ವ್ಯಕ್ತಪಡಿಸಿ ಹೋಗುತ್ತಿದ್ರು. ಹಲವರ ಬಾಯಲ್ಲಿ ಕೃಷ್ಣಪ್ಪನವರ ಮಕ್ಕಳ ಅಂದ ಚಂದಗಳು ತಾಂಡವವಾಡುತ್ತಿದ್ರೆ, ಮತ್ತೆ ಕೆಲವರ ಬಾಯಲ್ಲಿ ಅಲ್ಲಿನ ತಿಂಡಿ ತಿನಿಸು ಊಟದ ಸ್ವಾದದ ಬಗೆಯೇ ಮಾತುಗಳು ನಾಟ್ಯವಾಡುತ್ತಿದ್ದವು. ಅಂತೂ ಅಂದಿನ ಸಮಾರಂಭವನ್ನು ಹೊಗಳಿದವರೇ ಇಲ್ಲ. ಎಲ್ಲರೂ ಹೊರ ಹೋಗೋದನ್ನೇ ಕಾದಿದ್ದ ಅಜ್ಜಿ ನಾಗಮ್ಮನವರು ಒಳಗಡೆ ಹೋಗಿ ಕಮಲ ಕಮಲ ಎಂದು ಕೂಗಿದ್ರು. ಆ ಕೂಗನ್ನು ಕೇಳಿಸಿಕೊಂಡ ಕೃಷ್ಣಪ್ಪನವರು ತಮ್ಮ ಅತ್ತೆಯವರ ಕೂಗಿದ್ದನ್ನು ಹೆಂಡತಿಯ ಹತ್ರ ಹೋಗಿ ಹೇಳಿ ಕೂಡಲೇ ಕಮಲಮ್ಮ ತನ್ನ ಕೈಯಲ್ಲಿದ್ದ ಪುಟಾಣಿ ಗೌರಿಯನ್ನು ಅವರ ಕೈಗಿಟ್ಟು ತಾನು ಒಳಕ್ಕೆ ಹೋದ್ಲು. ಬರೀ ಕೈಯಲ್ಲಿ ಬಂದ ತಮ್ಮ ಮಗಳು ಕಮಲಮ್ಮನನ್ನು ನೋಡಿ ನಾಗಮ್ಮನಿಗೆ ಸಿಟ್ಟು ಬಂತು. ಅಲ್ಲ ಕಣೆ ಕಮಲ, ನೀನು ಒಬ್ಬಳೇ ಬಾ, ನಿನ್ನಿಂದ ಆಗಬೇಕಾದ ತುರ್ತಿನ ಕಾರ್ಯ ನಿಂತೋಗಿತೆಂದು ಕರೆಯಲಿಲ್ಲ ಕಣೆ, ಮಗುನ ಕರ್ಕೊಂಡು ಬಾ ಅಂತ ಕರೆದಿದ್ದು. ಅಲ್ಲ ಕಣೆ, ನೀನು ಬರಬರ್ತಾ ಚಿಕ್ಕವಳಾಗ್ತಿದ್ಯೇನೆ, ನಿನಗೆ ವಯಸ್ಸಾಯಿತು ಹೊರತು ಸ್ವಲ್ಪನಾದರೂ ಬುದ್ಧಿನೇ ಬರಲಿಲ್ವಲ್ಲ, ಎಲ್ಲ ಕರ್ಮದ ಫಲ ಬಿಡು. ಯಾಕೆ ಹೀಗೆ ಒಳ್ಳೆ ಮರದ ಹಾಗೆ ನಿಂತಿದೀಯಾ, ಮಗು ಎಲ್ಲಿ? ಅಲ್ಲೇ ನಿಮ್ಮ ಅಳಿಯನವರು ಕರ್ಕೊಂಡಿದ್ದಾರಮ್ಮ, ಯಾಕೆ ಎನ್ನುತ್ತಾ ಕಮಲಾಳ ಮುಂದಿನ ಮಾತಿಗೆ ಅವಕಾಶ ಕೊಡದೆ ತಮ್ಮ ಅಳಿಯನನ್ನೇ ಕರೆಯಲು ಆರಂಭಿಸೇ ಬಿಟ್ರು. ಕೂಡಲೇ ಕೃಷ್ಣಪ್ಪನವರು ಸ್ನೇಹಿತರಿಂದ ಅನುಮತಿ ಪಡೆದುಕೊಂಡು ಸುಂದ್ರ ಮತ್ತು ಪುಟಾಣಿ ಗೌರಿಯೊಡನೆ ಒಳಗೆ ಬಂದರು. ಅಲ್ಲ ಅಳಿಯಂದ್ರೆ, ಇವಳಿಗೆ ಬುದ್ಧಿ ಇಲ್ಲ, ತಿಳಿವಳಿಕೆ ಸಾಲ್ದು, ನಿಮಗಾದರೂ ಬೇಡವೆ? ಮಗುವನ್ನು ತಾವು ಇಟ್ಕೊಂಡು ಈಕೆಯನ್ನೇಕೆ ಕಳಿಸ್ಕೊಟ್ರಿ? ನನಗೆ ಬೇಕಾದದ್ದು ಮಗು. ಇವಾಗ ಬಂದಿದ್ದವರಲ್ಲಿ ಯಾರಾದರೂ ಕಣ್ಣು ದೃಷ್ಟಿ ತಾಕಿದ್ರೆ ಸಾಕು, ಮಗು ನೆಮ್ಮದಿಯಾಗಿರೋದಕ್ಕೆ ಆಗತ್ತಾ, ಮಗು ಉದ್ಧಾರ ಆಗುತ್ತಾ? ಅದಕ್ಕೆ ದೃಷ್ಟಿ ತೆಗೆಯೋದಕ್ಕೆ ಕರ್ದೇನೆ ವಿನಃ ಯಾವುದಕ್ಕೂ ಅಲ್ಲಪ್ಪ ಎಂದವರೇ ಮೊದಲೇ ಆಣೆ ಮಾಡಿಕೊಂಡಿದ್ದ ಆರತಿ, ಉಪ್ಪು, ಮೆಣಸಿನ ಕಾಯಿಗಳಿಂದ ದೃಷ್ಟಿದೋಷ ತೆಗೆದರು.
ಅತ್ತೆಯವರ ಬಾಯಿಂದ ಬರುತ್ತಿದ್ದ ದೋಷ ಪರಿಹಾರದ ಮಾತುಗಳನ್ನು ಕೇಳಿದ ಕೃಷ್ಣಪ್ಪನಿಗೆ ನಗು ಬರತೊಡಗಿತು. ಆದರೆ ಬಾಯಿ ತೆರೆದು ನಗುವಂತಿಲ್ಲ. ನಗುವುದನ್ನು ಕಂಡ್ರೆ ನಾಗಮ್ಮನವರು ಸುಮ್ಮನಾಗುವವರೇ? ಈಗಿನ ಕಾಲದವರಿಗೆ ಇದೆಲ್ಲ ಹೇಗೆ ಅರ್ಥವಾಗಬೇಕು? ಸಂಪ್ರದಾಯದ ಗಂಧವೇ ಇಲ್ಲದ ತರ್ಲೆಗಳು ಎಂದು ರೇಗಾಡೋದಕ್ಕೆ ಆರಂಭಿಸ್ಬಿಡ್ತಾರೆ. ಇದನ್ನು ಅರಿತಿದ್ದ ಕೃಷ್ಣಪ್ಪ ನಗುವನ್ನು ಹಾಗೆ ನುಂಗ್ಕೊಂಡು ನಾಗಮ್ಮನವರ ಕಾರ್ಯದಲ್ಲಿ ಆಸಕ್ತಿ ನಂಬಿಕೆ ಇರುವವರಂತೆ ನಮ್ರತೆಯಿಂದ ನಿಂತರು. ನಾಗಮ್ಮನವರು ತಾವು ಮಾಡಬೇಕಾದನ್ನೆಲ್ಲ ಮಾಡಿ ಮುಗಿಸಿ, ಇದನ್ನೆಲ್ಲ ಯಾತಕ್ ಮಾಡ್ತಾರೆ ಅಂತ ಗೊತ್ತೇ ಅಳಿಯಂದ್ರೆ? ಮಕ್ಕಳ ಕ್ಷೇಮಕ್ಕಾಗಿ, ಮಕ್ಕಳು ಯಾವ ರೀತಿ ಹಿಂಸೆಗೂ ಒಳಗಾಗದೆ ಆರೋಗ್ಯವಾಗಿರಲಿ ಅಂತ. ಮಕ್ಕಳನ್ನು ಹಡೆದವರು ಇದರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರಬೇಕು. ನಿಮಗೆ ತಿಳಿಯದಿದ್ರೂ ತಿಳಿದವರ ಮೂಲಕ ಅರ್ಥಕೋಬೇಕು. ಅರ್ಥಕೊಂಡ್ರೆ ಸಾಲದು, ಅದನ್ನು ಅನುಸರಿಸಿ ನಡ್ಕೋಬೇಕು. ಆವಾಗ ಮಕ್ಕಳ ಆರೋಗ್ಯ ಕಾಪಾಡೋಲಿಕ್ಕೆ ಸಾಧ್ಯ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದೆ ನೋಡಿ ಈ ಪ್ರಾರಬ್ಧ, ಏನಂದರೆ ಏನೂ ಗೊತ್ತಿಲ್ಲ, ಕರ್ಮ ಕರ್ಮ ಎಂದು ಕಮಲಮ್ಮನ ಕಡೆ ದೃಷ್ಟಿ ಬೀರಿ ಆರತಿ ತಟ್ಟೆಯನ್ನು ತೆಗೆದುಕೊಂಡು ಹೊರಗೆ ಹೋಗುವವರು. ನಾಗಮ್ಮನವರು ಹೊರಗೆ ಹೋದದ್ದೇ ತಡ, ಕಮಲಮ್ಮ ತನ್ನ ಗಂಡನ ಕೈಯನ್ನಿಡಿದು ಎಳೆದುಕೊಂಡು ಒಳಗೆ ಹೋದ್ಲು. ಭಾನುವಾರ ಕೃಷ್ಣಪ್ಪನವರಿಗೆ ವಿರಾಮದ ದಿನ. ಆಫೀಸಿನ ಸಮಸ್ಯೆಗಳನ್ನು ದೂರವಿಟ್ಟು ಮನೆಯಲ್ಲಿ ಕುಟುಂಬದ ಸದಸ್ಯರೊಡನೆ ಸಂತೋಷವಾಗಿ ಕಾಲ ಕಳೆಯುವ ಸುದಿನ. ಕೃಷ್ಣಪ್ಪನವರು ವಿಶೇಷ ಭೋಜನಗಳನ್ನು ಮುಗಿಸಿ ಅದರ ಸ್ವಾದವನ್ನು ಇನ್ನು ಮೆಲುಕು ಹಾಕುತ್ತಾ ಆರಾಮವಾಗಿ ಕುರ್ಚಿಯಲ್ಲಿ ಕುಳಿತರು. ವಿಶೇಷ ರೀತಿಯ ಅಡಿಗೆಯನ್ನು ತಯಾರಿಸಿ ತಮ್ಮ ಕೈಯಾರೆ ಉಣಬಡಿಸಿ ಪತಿಯ ಸಂತೋಷಕ್ಕೆ ನಾಂದಿ ಹಾಡಿದ ಕಮಲಮ್ಮನವರು ತಮ್ಮ ಗಂಡನ ಪಕ್ಕದಲ್ಲೇ ಕುಳಿತು ತಾಂಬೂಲ ಸೇವನೆಯಲ್ಲಿ ಸಹಕರಿಸುತ್ತಿದ್ದಾರೆ. ಚಿಗುರು ವೀಳ್ಯದೆಲೆಗೆ ಸುಣ್ಣವನ್ನು ಹಚ್ಚಿಕೊಡ್ತಿದ್ದಾರೆ. ಕೃಷ್ಣಪ್ಪನವರು ಅದನ್ನು ಮೆಲ್ಲುತ್ತಾ ಸಂತೋಷವಾಗಿ ಕುಳಿತಿದ್ದಾರೆ. ಹೆಂಡತಿಯ ಮುಖವನ್ನು ಗಮನಿಸಿದ ಅವರಿಗೆ ಸಂಶಯವೊಂದು ಮೂಡಿತು. ತಾನು ಸಂತೋಷವಾಗಿರಲು ಸಹಕರಿಸಿ ಶ್ರಮಿಸಿದ ತನ್ನ ಹೆಂಡತಿಯ ಮನದಲ್ಲಿ ಯಾವುದೋ ಒಂದು ಸಮಸ್ಯೆ ಮನೆ ಮಾಡಿ ಆಕೆಯ ಮುಖದ ಮೇಲೆ ಹರಡಿ ಹಸನ್ಮುಖಿಯಾಗಿರುವಂತೆ ಕಾಣಬೇಕಾದ ಮುಖದಲ್ಲಿ ಅದು ಮಾಯವಾಗಿ ಚಿಂತೆಯ ಛಾಯೆ ಮೂಡುವಂತೆ ಮಾಡಿತು. ಅದು ಏನಿರಬಹುದು? ಅದನ್ನು ತನ್ನ ಬಳಿ ಯಾಕೆ ಪ್ರಸ್ತಾಪ ಮಾಡಿಲ್ಲ ಎಂಬ ಚಿಂತೆ ಕೃಷ್ಣಪ್ಪನ ಮನದಲ್ಲಿ ಮೂಡಿತು. ಅದನ್ನು ಅರಿಯುವ ಪ್ರಯತ್ನಕ್ಕೆ ಮುಂದಾದರು. ಕಮಲ, ಇವತ್ತು ಯಾಕೋ ನಮ್ಮ ಮನೆಯಲ್ಲಿ ಕಳೆನೇ ಕಾಣ್ತಾ ಇಲ್ವಲ್ಲ? ಎಷ್ಟೇ ತಿಂದುಂಡ್ರೂ ಯಾವುದರ ಬಗ್ಗೆಯೂ ರುಚಿಯೇ ಇಲ್ಲದಂತಾಗಿದೆಯಲ್ಲ, ನಿಜನಾ? ಚೀಚಿ, ಇದ್ಯಾಕ್ರಿ ಹೀಗಂತೀರಾ? ನಾನೇ ಮುಂದಾಗಿ ನಿಮಗೆ ಇಷ್ಟವಾದ ಅಡಿಗೆಯನ್ನೇ ಮಾಡಿ ಉಣಬಡಿಸಿದ್ದೇನೆ. ನೀವು ಸಹ ನಾಲಿಗೆ ಚಪ್ಪರಿಸ್ಕೊಂಡು ಊಟ ಮಾಡಿದ್ದೀರಾ ಅಂದಮೇಲೆ? ಅಲ್ಲ ಕಮಲ, ರುಚಿ ನೀಡಿ ಮನತೃಪ್ತಿ ಪಡಿಸುವ ಯಾವುದೋ ಒಂದು ರುಚಿ ಮಾಯವಾದಂತಿದೆ, ಅದೇನಿರಬಹುದು?
ಗಂಡನ ಮಾತನ್ನು ಕೇಳಿದ ಕಮಲಾಳಿಗೆ ನಗು ಬಂತು. ನಕ್ಬಿಟ್ಲು. ಯಾಕೆ ನಗ್ತೀಯಾ? ನನ್ನ ಸಂಶಯ ಸುಳ್ಳೇನು? ಮತ್ ಇನ್ನೇನು ಅಂತೀರಾ? ಅಲ್ಲ ರೀ, ನನ್ನ ಕೈನ ಅಡಿಗೆ ರುಚಿ ಆ ನಳ ಮಹಾರಾಜನ ನಳಪಾಕಕ್ಕಿಂತಲೂ ಒಂದು ಕೈ ಮೇಲ್ಕಣೆ ಅಂತ ಅಡಿಗೆ ಮಾಡಿ ಬಡಿಸುವ ನಿನ್ನಂಥ ಹೆಂಡತಿ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಬಾಯಿ ತುಂಬ ಹೊಗಳ್ತಾ ಊಟ ಮಾಡಿದ್ರಿ. ಇವಾಗ ಇದಕ್ಕಿಂತ ಹಾಗೆ ಈ ರೀತಿ ಸಂಶಯ ವ್ಯಕ್ತಪಡಿಸಿದ್ರಿ ಅಂತ ಕೇಳ್ತೀಯಾ? ಕಮಲ, ಸಿಹಿ ಅನ್ನೋದು ತಿನ್ನುವ ತಿಂಡಿ ತಿನಿಸುಗಳಲ್ಲಿ ಇರೋದಿಲ್ಲ ಕಣೆ. ಬಡಿಸುವ ಕೈ, ಬಡಿಸಿದಾಗ ಉಪಚಾರದ ಸವಿಯನ್ ಉಂಡ ಬಾಯಿ, ನಗುಮುಖದ ಆಕರ್ಷಣೆಯಲ್ಲಿ ಅಡಗಿರುತ್ತೆ. ಹೌದು, ಇವತ್ತು ಅವುಗಳಲ್ಲಿ ಯಾವುದರ ಕೊರತೆ ನಿಮಗೆ ಕಾಣ್ತು? ಹಾಂ, ಸರಿಯಾಗಿ ಕೇಳಿದೆ ನೋಡು. ನಾನು ಬಯಸುವುದೆಲ್ಲ ಇತ್ತ? ನಿನ್ನ ನಗುಮುಖ ಒಂದನ್ನು ಬಿಟ್ಟು, ನಿಜ ತಾನೇ? ಕಮಲಮ್ಮ ಅದಕ್ಕೆ ಉತ್ತರವಾಗಿ ಮೌನವಾಗಿ ತಲೆ ತಗ್ಗಿಸಿ ನಿಂತಳು. ನೋಡ್ದ ಕಮಲ, ನಿನ್ನ ಮನದಲ್ಲಿ ಯಾವುದೋ ಒಂದು ಚಿಂತೆ ಮರ ಕೊರೆಯುವ ದುಂಬಿಯ ಹಾಗೆ ನಿನ್ನ ಅಂತರಂಗವನ್ನು ಕೊರಿತಾ ಇದೆ. ಇದ ಏನು ಅಂತ ನನ್ನ ಜೊತೆ ಹೇಳ್ದೆ ನೀನು ಕೊರಗಿದ್ರೆ ನನ್ನ ಮನಕ್ಕೆ ತೃಪ್ತಿ ಎಲ್ಲಿಂದ ಬರಬೇಕು? ನನ್ನ ಬಳಿಯೂ ಮುಚ್ಚುಮರೆ ಏನು? ಚೇಚೆ, ನಿಮ್ಮಂದಿಗೆಂತಹ ಮುಚ್ಚುಮರೆ ಹೇಳಿ? ಹಾಗಂತ ಬಾಯಲ್ಲಿ ಹೇಳ್ತಾ ಇದೆಯಾ ವಿನಃ ನಿನ್ನ ಮನದಾಳದಿಂದ ಹೇಳ್ತಾ ಇಲ್ಲ. ಅದು ನನಗೆ ಗೊತ್ತಾಗುತ್ತೆ. ಅದೇನು ಅಂತ ಹೇಳು ಕಮಲ, ನನ್ನ ಮೇಲೆ ನಂಬಿಕೆ ಇಲ್ವೇನು? ನಂಬಿಕೆ ಇಲ್ಲ ಅಂತ ಅಲ್ಲ, ಕೇಳಿದ್ರೆ ಬೇಸರಿಕೆ ಪಟ್ಕೊಳ್ಳೋದೇ ಈಡೇರಿಸ್ಕೊಡ್ಬೇಕು. ಹೆಂಡತಿ ಅನ್ನಿಸ್ಕೊಂಡವರಿಗೆ ಗಂಡನಿಂದ ಏನಾದರೂ ಕೆಲಸವಾಗಬೇಕಂದ್ರೆ ಇಂಥ ಸಂದರ್ಭಕ್ಕಿಂತ ಬೇರೆ ಸಂದರ್ಭ ಸರಿ ಬರೋಲ್ಲ ಅಂತ ಕಾಣುತ್ತೆ. ಇದನ್ನು ಕಂಡಿಯೇ ಹಿರಿಯರು ಗಂಡ ಹೆಂಡತಿಯರ ಜಗಳ ಉಂಡು ಮಲಗೋ ತನಕ ಅನ್ನೋ ಗಾದೆ ಮಾಡಿದ್ದಾರೆ ಅಂತ ಕಾಣುತ್ತೆ. ಊಟ ಮಾಡಿಕೊಂಡು ಆರಾಮವಾಗಿ ಕುಳಿತು ಹೆಂಡತಿ ಜೊತೆ ಸಂತೋಷ ಪಡೋ ಸಮಯ ಬಂತು ಅಂದರೆ ಹೆಂಗಸರು ಸಾಧನೆಗೆ ಅವಕಾಶ ತೋರಿದಂತೆ ಕಾಣುತ್ತೆ. ಗಂಡನ ಮಾತಿಗೆ ಬೇಸರಿಕೆ ವ್ಯಕ್ತಪಡಿಸುತ್ತಾ, ಅಂತೂ ಆಗಲೇ ಶುರು ಮಾಡಿಬಿಟ್ರಲ್ಲ ಪಲ್ಲವಿ ರಾಗವನ್ನು, ಇನ್ನು ನಿಮ್ಮ ಜೊತೆ ಹೇಳಿ ಏನು ಪ್ರಯೋಜನ ಬಿಡಿ. ಹೆಂಡತಿ ಆದವಳಿಗೆ ಗಂಡ ನಗು ನಗುತ್ತಾ ಇರುವಾಗ ತನಗೆ ಬೇಕಾದ ಕೆಲಸ ಮಾಡಿಕೊಳ್ಳುವ ಅರ್ಹತೆ ಇರೋದಿಲ್ವೇ? ಕಮಲಮ್ಮ ಮುಖವನ್ನು ಗಂಟು ಹಾಕ್ಕೊಂಡು ಕೂರುವಳು. ಆಗ ಕೃಷ್ಣಪ್ಪ ಆಕೆಯನ್ನು ಓಲೈಸುವಂತೆ ವಾಲಿದನು. ಸರಿ ಸರಿ, ತಪ್ಪಾಯಿತು. ನೀನು ಬೇರೆ ಅನುಪಲ್ಲವಿ ಆಡೋದಕ್ಕೆ ಶುರು ಮಾಡಿ ಸಂತೋಷವಾಗಿ ಕಳೆಯಬೇಕಾದ ಸಂದರ್ಭಕ್ಕೆ ಕಹಿ ಬೇಸರ ಬೇಡ.
ಆಕೆಯನ್ನು ಬಳಿಗೆ ಎಳ್ಕೊಂಡು ತನ್ನ ಎರಡು ಕೈಗಳಿಂದ ಆಕೆಯ ಮುಖವನ್ನು ನೋಡಿದನು. ಅಲ್ಲ ಚಿನ್ನ, ಇವತ್ತು ನಿನ್ನ ಮುಖ ಬಾಡಿರಲು ಕಾರಣ ಏನು ಅಂತ ನಾನು ತಿಳ್ಕೊಳ್ಬಹುದೇನು? ಇದೇನ್ರಿ ಇದ್ದಕ್ಕಿದ್ದ ಹಾಗೆ ಈ ಹೊಸ ಮಾತು? ನನಗೇನು ಕಡಿಮೆ ಆಗಿದೆ ಅಂತ ಮುಖ ಬಾಡಿಸ್ಕೊಳ್ಳಿ, ನಾನು ಮಾಮೂಲಿಯಾಗೇ ಇದ್ದೀನಲ್ಲ. ನೀನು ಸಮಾಧಾನಕ್ಕೆ ಹೇಳಬಹುದು ಕಮಲ, ಆದರೆ ನಿನ್ನ ಮುಖ ಹಾಗೆ ಹೇಳ್ತಾ ಇಲ್ಲ. ಯಾವುದೋ ಒಂದು ಚಿಂತೆ ನಿನ್ನ ಮುಖದಲ್ಲಿ ಎದ್ದು ಕಾಣ್ತಾ ಇದೆ. ಅದನ್ನು ನನ್ನ ಜೊತೆ ಹೇಳೋದಕ್ಕೆ ಬೇಜಾರೇ, ಅಥವಾ ಇವನ ಜೊತೆ ಹೇಳಿದ್ರೆ ಇವನು ಏನು ಮಾಡ್ತಾನೋ ಎಂಬ ಉದಾಸೀನವೇ? ಹೇಳು ಕಮಲ. ತನ್ನ ಗಂಡನು ಸಂತೋಷದ ಸಂದರ್ಭವನ್ನು ದೂರ ಮಾಡ್ತಾ ಬೇಸರಿಕೆಯತ್ತ ಬರುತ್ತಿರೋದನ್ನು ಮನಗಂಡ ಕಮಲ ಅದನ್ನು ಸರಿಪಡಿಸಿಕೊಳ್ಳುತ್ತಾ ಮನಸ್ಸು ಮಾಡಿದ್ಲು. ತಾವು ಮನಸ್ಸು ಕೆಡಿಸಿಕೊಳ್ಳುವಷ್ಟು ಪ್ರಮಾದವಾದುದು ಏನೂ ಇಲ್ಲ ರೀ. ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿರುವ ತಮ್ಮ ಜೊತೆ ಹೇಳದೇ ಇರುವಷ್ಟು ಉದಾಸೀನ ಖಂಡಿತವಾಗಿ ನನಗಿಲ್ಲ. ನನ್ನ ಸುಖ ದುಃಖಗಳನ್ನು ತಮ್ಮ ಜೊತೆ ಹೇಳ್ಕೊಳ್ಳದೆ ಬೇರೆ ಯಾರ ಜೊತೆ ಹೇಳ್ಕೊಳ್ಳಿ ಹೇಳಿ? ಈ ಮಾತನ್ನು ಹೇಳುವಾಗ ಆಕೆಯ ಕಣ್ಗಳಲ್ಲಿ ನೀರು ಕಾಣಿಸಿಕೊಂಡಿತು. ಕೂಡಲೇ ಕೃಷ್ಣಪ್ಪ ಅನುಕಂಪದಿಂದ ಆಕೆಯ ಕಣ್ಣಲ್ಲಿನ ಕಣ್ಣೀರನ್ನು ತನ್ನ ಬೆರಳಿನಿಂದ ಒರೆಸುತ್ತಾ ಪಕ್ಕದಲ್ಲೇ ಕುಳಿತು ಸಮಾಧಾನ ತುಂಬತೊಡಗಿದನು. ತನ್ನ ಗಂಡನು ತನ್ನ ಮೇಲೆ ಇಟ್ಟಿರುವ ಪ್ರೀತಿಯಿಂದ ಪುಳಕಿತಲಾದ ಕಮಲಮ್ಮ ತನ್ನ ಗಂಡನ ಅನ್ನು ನಿಮ್ಮಂತಹ ಕರುಣಾಮಯಿ ಕೈ ಹಿಡಿದ ನಾನೇ ಪುಣ್ಯವಂತೇರಿ ಎಂದಳು. ಆಕೆಯ ಪ್ರೀತಿಗೆ ಪ್ರತಿಯಾಗಿ ಕೃಷ್ಣಪ್ಪ ಆಕೆಯ ಎರಡು ಭುಜಗಳ ಮೇಲೆ ಕೈಯನ್ನಿಟ್ಟು ಸಂತೋಷದಿಂದ ಹಿಗ್ಗಿದನು. ನಿನ್ನಂತಹ ಹೆಂಡತಿಯನ್ನು ಪಡೆದ ಯಾವ ಗಂಡಸು ಯಾವುದಕ್ಕೂ ಹೆದರಬೇಕಾಗಿಲ್ಲ ಕಮಲ. ಅಂದರೆ ದೇವರಿಗೂ ಹೆದರೋದಿಲ್ವೇನು? ಕಮಲಮ್ಮ ಮಂದಹಾಸ ನಗು ಬೀರುತ್ತಾ ಕೇಳಿದ್ಲು. ಇಲ್ಲ ಕಮಲ, ದೇವ್ರೇನು ಸಾಕ್ಷಾತ್ ಯಮನೇ ಬಂದರೂ ಹೆದರಬೇಕಾಗಿಲ್ಲ. ಅಂದರೆ ಅಂದರೆ ಯಮನೇ ಬಂದು ನಮ್ಮನ್ನು ಎಳ್ಕೊಂಡು ಹೋಗಲೆನ್ನಿಸಿದ್ರೂ ಸತ್ಯವಾನ್ ಹೆಂಡತಿ ಸಾವಿತ್ರಿಯ ಹಾಗೆ ಆತನೊಡನೆ ಹೋರಾಡಿ ನಮ್ಗಳನ್ನು ಕಾಪಾಡ್ಕೊಳ್ತಾರೆ ಎಂಬ ಧೈರ್ಯ. ತಮ್ಮ ಮಾತನ್ನು ಕೇಳಿದ ಮೇಲೆ ನನಗೊಂದು ಸಂದೇಶ ಮೂಡ್ತಾ ಇದೆ. ಸಂದೇಹನ? ಅದೇನಪ್ಪ ಅಂತಹ ಸಂದೇಹ? ನೀವು ಒಬ್ಬರು ಕವಿಯಾಗಿ ಹುಟ್ಟಬೇಕಾದ್ರೂ ತಪ್ಪಿ ನನ್ನ ಗಂಡನಾಗಿ ಹುಟ್ಬಿಟ್ರೇನೋ ಅಂತ. ನಿನ್ನಂತಹ ಹೆಂಡತಿನ ಪಡೆದ ಎಂತಹ ದಡ್ಡನೂ ಸಹ ಕವಿಯಾಗೇ ಆಗ್ತಾನೆ, ಇದರಲ್ಲಿ ಯಾವ ಸಂದೇಹನೂ ಇಲ್ಲ. ಸಾಕು ಸಾಕು, ಸುಮ್ಮನಿರಿ. ನಿಮ್ಮ ಜೊತೆ ವಾದ ಮಾಡಿ ಗೆಲ್ಲೋದಕ್ಕೆ ಯಾರಿಂದ ತಾನೇ ಸಾಧ್ಯ? ಸದ್ಯಕ್ಕೆ ನಿಮ್ಮ ಚಾಣಾಕ್ಷತನದ ಮಾತನ್ನು ಸಾಕು ಮಾಡಿ. ಆಯ್ತಪ್ಪ, ನೀನೇ ಸಾಕಂದಮೇಲೆ ಮುಗೀತು ಬಿಡು. ಅದು ಸರಿ ಕಮಲ, ನೀನು ಯಾವುದೋ ವಿಚಾರ ಹೇಳಲು ಪ್ರಯತ್ನಿಸಿ ಅದನ್ನು ಬಿಟ್ಟು ಯಾವ ಯಾವ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಆರಂಭಿಸ್ಬಿಟ್ಟಿಯಲ್ಲ. ಹೇಳಬೇಕಾದ ವಿಷಯವನ್ನು ಹೇಳಲೇ ಇಲ್ಲ. ಅಡ್ಡದಾರಿಯತ್ತ ಸಾಗಿದ ತಮ್ಮ ಮಾತಿನ ಸರಣಿಯನ್ನು ನೇರವಾದ ದಾರಿಗೆ ತಿರುಗಿಸಿದರು ಕೃಷ್ಣಪ್ಪನವರು.
ನಿಮ್ಮ ಜೊತೆ ಮಾತನಾಡೋದಕ್ಕೆ ಕುಳಿತುಬಿಟ್ರೆ ಏನು ಮಾತನಾಡಬೇಕು, ಯಾವಾಗ ಏನು ಮಾತನಾಡ್ತಾ ಇದ್ದೇವೆ ಅನ್ನೋದರ ಪರಿವೇ ಇರೋದಿಲ್ಲ ನೋಡಿ. ಅಲ್ಲ, ತಾವು ಮಾತಿನಲ್ಲೇ ಅದೇನೋ ಮಾ ಮೋಡಿ ಮಾಡಿಬಿಟ್ಟಿದ್ದೀರಾ ಅನ್ಸುತ್ತೆ. ನೋಡು ನೋಡು, ಮತ್ತೆ ಮಾತಿನ ಮಾರ್ಗ ಬದಲಾಯಿಸ್ತಾ ಇದೀಯಾ. ನೇರವಾಗಿ ವಿಷಯದತ್ತ, ಅಂದರೆ ಮಾತನಾಡಬೇಕಾಗಿರೋ ವಾಸ್ತವದತ್ತ ಬಾ. ಕಮಲಮ್ಮನವರು ತಮ್ಮ ಧ್ವನಿಯನ್ನು ಅನುಕಂಪದ ಹಾದಿಯಲ್ಲಿ ಹರಿಸತೊಡಗಿದ್ರು. ಅಲ್ಲ ರೀ, ನಮ್ಮ ಶಾಂತಳಲಿಗೆ ತಂದೆ ಅನ್ನೋರು ಒಬ್ಬರು ಇದ್ದಿದ್ರೆ ವಯಸ್ಸಿಗೆ ಬಂದಿರೋ ಮಗಳನ್ನು ಇದುವರೆಗೂ ಲಗ್ನ ಮಾಡಿ ಗಂಡನ ಮನೆಗೆ ಕಳುಹಿಸದೇ ಇರ್ತಿದ್ರ? ತಂದೆ ಇಲ್ಲದ ಆ ಹುಡುಗಿಗೆ ನೀವೇ ತಾನೇ ತಂದೆ ಸಮಾನ. ನೀವು ಇಲ್ಲದೆ ಬೇರೆ ಯಾರು ಆಕೆಯ ಕಷ್ಟ ಸುಖಕ್ಕೆ ಆಗ್ತಾರೆ ಹೇಳಿ? ಆಕೆಯ ತಾಯಿಯ ಕೈಯಲ್ಲಂತೂ ಸಾಧ್ಯವೇ ಇಲ್ಲ. ಯಾಕೆಂದರೆ ಇರೋಳು ಒಬ್ಳೆ, ಅದರಲ್ಲೂ ಹೆಣ್ಣೆಂಗಸು. ತಾನೊಬ್ಬಳು ಹೊಟ್ಟೆಪಾಡಿಗಾಗಿಯೇ ಪಡಬಾರದ ಕಷ್ಟಪಡ್ತಿದ್ದಾಳೆ. ಇಂತಹ ಸ್ಥಿತಿಯಲ್ಲಿ ಇರುವ ಆಕೆ ಏನು ತಾನೇ ಮಾಡಲು ಸಾಧ್ಯ ಹೇಳಿ? ಶಾಂತಲಾ ನಮ್ಮ ಮನೆಯಲ್ಲೇ ಮನೆಯ ಮಗಳಂತೆ ಬೆಳೆಯುತ್ತಿದ್ದಾಳೆ. ಅಂತಹದ್ರಲ್ಲಿ ನಾವು ಹೀಗೆ ತಾನೇ ಸುಮ್ಮನೆ ಕೂರಲು ಸಾಧ್ಯ ಹೇಳಿ? ಹೆಂಡತಿಯ ಮಾತನ್ನು ತಾಳ್ಮೆಯಿಂದಲೇ ಕೇಳಿದ ಕೃಷ್ಣಪ್ಪ ಶಾಂತ ಚಿತ್ತದಿಂದಲೇ ಹೇಳಿದ, ನೀನು ಹೇಳ್ತಾ ಇರೋದೆಲ್ಲ ಸರಿ ಕಮಲ, ಒಪ್ಕೊಂತೀನಿ. ಅವಳಿನ್ನೂ ಚಿಕ್ಕವಳು, ಅವಳಿಗೇನು ಇಷ್ಟು ಬೇಗ ಲಗ್ನ ಮಾಡಬೇಕು? ಇನ್ನೂ ಸ್ವಲ್ಪ ದಿನ ಕಳೀಲಿ ಬಿಡು. ಸರಿಯಾಗಿ ಹೇಳ್ತಿದ್ದೀರಾ ಬಿಡಿ. ಅವಳು ನಮಗೆ ಚಿಕ್ಕವಳಾಗಿ ಕಾಣ್ತಾಳೆ ಹೊರತು ಹೊರಗಿನವರಿಗಲ್ಲ ಅಲ್ವೇ ಕಮಲ ನಾನು ಹೇಳ್ತಾ ಇರೋದು? ಆಯಿತು ಬಿಡಿ, ಸುಮ್ಮನೆ ವಾದ ಯಾತಕ್ಕೆ? ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಾಗಿದ್ದರೆ ಈ ರೀತಿ ಉದಾಸೀನವಾಗಿ ಮಾತನಾಡ್ತಾ ಇದ್ರ ಹೇಳಿ? ಎಷ್ಟೇ ಆದರೂ ಬೇರೆಯವರ ಹೊಟ್ಟೆಯಲ್ಲಿ ಹುಟ್ಟಿದ ಹುಡುಗಿ ತಾನೇ. ಕಮಲಮ್ಮನವರು ತಮ್ಮ ಮನದಲ್ಲಿ ಹುಟ್ಟಿದ ಬೇಸರಿಕೆಯನ್ನು ಹೊರ ಇಡುವಿಕೆಗೆ ಬಿಟ್ಟರು. ಆ ಮಾತಿನಿಂದ ಕೃಷ್ಣಪ್ಪನಿಗೂ ನೋವಾಯಿತು. ಚೇಚೆ, ಹಾಗಲ್ಲ, ಹಾಗೆಲ್ಲ ಮಾತನಾಡಬೇಡ ಕಮಲ. ನನ್ನ ಮನದಲ್ಲಿ ಆ ರೀತಿಯ ಭಾವನೆಯೇ ಇಲ್ಲ. ಆಕೆಯನ್ನು ಸ್ವಂತ ಮಗಳಂತೆ ಭಾವಿಸಿ ಹೆಚ್ಚಿನ ಪ್ರೀತಿಯಿಂದಲೇ ಕಾಣ್ತಾ ಬಂದಿದ್ದೀನಿ. ಮುಂದೇನೂ ಅಷ್ಟೇ. ಆಕೆ ನಮ್ಮ ಹೊಟ್ಟೆಯಲ್ಲಿ ಹುಟ್ಟದೇ ಇರ್ಬೋದು, ಆದರೆ ಚಿಕ್ಕಂದಿನಿಂದ ಸಾಕಿ ಬೆಳೆಸಿದ ಮಗಳಲ್ವೇನು? ಬೇಸರಿಕೆಯಿಂದಲೇ ನುಡಿದ್ರು. ದಯವಿಟ್ಟು ಬೇಸರಿಕೆ ಮಾಡ್ಕೋಬೇಡಿ. ಹಾಳಾದದ್ದು ಹಿಂದೆ ಮುಂದೆ ಯೋಚನೆ ಮಾಡದೆ ಬಾಯಿಗೆ ಬಂದದ್ದನ್ನು ಹೇಗಿಗೋ ಹೇಳಿಬಿಟ್ಟೆ, ನನ್ನನ್ನು ಕ್ಷಮಿಸಿ. ಸರಿ ಸರಿ, ಅದು ಹೋಗಲಿ ಬಿಡು. ಅಂತೂ ಒಟ್ಟಿನಲ್ಲಿ ಶಾಂತಳಲಿಗೆ ಲಗ್ನದ ವ್ಯವಸ್ಥೆ ಮಾಡಬೇಕು, ಇದು ನಿನ್ನ ಆಸೆ. ಆಕೆ ಲಗ್ನವಾದರೆ ನಿನಗೆ ಸಂತೋಷವಾಗುತ್ತೆ. ಆಯಿತು ಬಿಡು, ನಾಳೆಯಿಂದಲೇ ಪ್ರಯತ್ನಕ್ಕೆ ಶುರು ಹಚ್ಕೊಂಡ್ಬಿಡೋಣ. ಇಷ್ಟಕ್ಕೂ ವಿಷಯ ಏನು ಅಂತ ಹೇಳ್ದೆ ಮನಸ್ಸಿನಲ್ಲೇ ಮುಚ್ಚಿಟ್ಕೊಂಡು ಕೊರಗ್ತಾ ಇದೆಯಲ್ಲ. ಅಯ್ಯೋ ಹುಚ್ಚಿ. ತನ್ನ ಗಂಡನ ಉದಾರತ್ವ, ಸ್ವಚ್ಛಂದವಾದ ಮನಸ್ಸನ್ನು ಕಂಡು ಕಮಲಮ್ಮನ ಅಂತಃಕರುಣ ತುಂಬಿ ಬಂತು. ಪರಿಣಾಮ ಆಕೆಯ ಕಣ್ಗಳಲ್ಲಿ ಆನಂದ ಬಾಷ್ಪ ಹೊರಚುಮ್ಮಿತು. ಆ ಭರದಲ್ಲಿ ತನ್ನ ಗಂಡನನ್ನು ಕಣ್ಣೀರಿನಲ್ಲಿ ಅರಸಿಬಿಟ್ಲು. ತನ್ನ ಹೆಂಡತಿ ತನ್ನ ಮೇಲೆ ಇಟ್ಟಿರುವ ಅಚಲವಾದ ನಂಬಿಕೆ, ಅಗಾಧವಾದ ಪ್ರೀತಿ, ವಿಶ್ವಾಸಗಳನ್ನು ಕಂಡ ಕೃಷ್ಣಪ್ಪನವರು ಕಣ್ಣಲ್ಲೂ ಆನಂದ ದೃಶ್ಯಗಳು ಉದುರತೊಡಗಿದವು. ತಾವೇ ಆಕೆಯನ್ನು ಹಿಡಿದು ಮೇಲೆತ್ತು ಆನಂದ ದೃಷ್ಟಿಯಿಂದ ಆಕೆಯ ದೃಷ್ಟಿಯಲ್ಲಿ ಲೀನಗೊಳಿಸಿದರು. ಅಷ್ಟಕ್ಕೂ ಸರಿಯಾಗಿ ನಾಗಮ್ಮನವರು ಮನೆಯ ಒಳಗಡೆಯಿಂದ ಕಮಲಮ್ಮನವರನ್ನು ಕೂಗಲು ಆರಂಭಿಸಿದರು. ಆ ಸದ್ದು ಕಿವಿಗೆ ಬಿದ್ದ ತಕ್ಷಣ ಕಮಲಮ್ಮನವರು ಆತುರದಿಂದ, ಸರಿ ಅಂದರೆ ಅಮ್ಮ ಯಾಕೋ ಕೂಗ್ತಾ ಇದ್ದಾರೆ, ಅದೇನು ಅಂತ ಕೇಳಿ ಬರ್ತೇನೆ ಎನ್ನುತ್ತಾ ಅವರ ಕೈಯಿಂದ ಬಿಡಿಸಿಕೊಂಡ್ಳು. ಸರಿ, ಇನ್ನೊಂದು ಕಮಲ, ಇವತ್ತು ಇಬ್ಬರೂ ಸೇರಿ ಪಿಕ್ಚರ್ಗೆ ಹೋಗೋಣ, ಆರು ಗಂಟೆಗೆಲ್ಲ ರೆಡಿ ಮಾಡ್ಕೊ. ಹಾಗೆ ಅತ್ತೆಯವರಿಗೂ ತಿಳಿಸ್ಬಿಟ್ಟು ಜಾಗೃತಿಯಾಗಿ ರಾತ್ರಿ ಅಡಿಗೆಯ ವ್ಯವಸ್ಥೆಯನ್ನು ಈಗಲೇ ಮಾಡಿ ಮುಗಿಸ್ಬಿಡು, ಗೊತ್ತಾಯ್ತಾ? ಸರಿ ಆಯಿತು, ಆದರೆ ಇನ್ನೊಂದು ರೀ, ಅದಕ್ಕೆ ಅಮ್ಮನವರು ಏನಂತಾರೋ? ನಾನು ಹೇಳ್ದೆ ಅಂದರೆ ಅವರೇನೂ ಮಾತನಾಡೋದಿಲ್ಲ, ನೀನು ಧೈರ್ಯವಾಗಿ ಹೇಳು, ಅರ್ಥ ಆಯಿತು ತಾನೇ? ಕಮಲಮ್ಮನವರು ಮರು ಮಾತನಾಡದೆ ತಲೆ ಆಡಿಸಿ ಹೊರಟರು. ಕೃಷ್ಣಪ್ಪನವರು ತಮ್ಮ ಹೆಂಡತಿಯ ಮುಗ್ಧ ಸ್ವಭಾವಕ್ಕೆ ನಸುನಗು ಬೀರಿದರು. ಕೃಷ್ಣಪ್ಪನವರ ಬಾಲ್ಯ ಸ್ನೇಹಿತ ಕಿಟ್ಟಣ್ಣ ಈತ ಶ್ರೀಮಂತಿಕೆಯಲ್ಲಿ ಮಾತ್ರವಲ್ಲ, ಯಾವ ವಿಧದಲ್ಲಿ ತೆಗೆದುಕೊಂಡ್ರೂ ಯಾರಿಗೇನೂ ಕಡಿಮೆ ಇರಲಿಲ್ಲ. ಆಕಸ್ಮಿಕವಾಗಿ ಒಂದು ದಿನ ಕೃಷ್ಣಪ್ಪ ಮತ್ತು ಕಿಟ್ಟಣ್ಣನವರ ಭೇಟಿಯಾಯಿತು. ಬಾಲ್ಯ ಸ್ನೇಹಿತರು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಹಿಗ್ಗಿದ್ರು. ತಮ್ಮ ಹಳೆಯ ಘಟನೆಗಳನ್ನೆಲ್ಲ ಒಂದೊಂದಾಗಿ ತಿರುವಿ ಹಾಕ್ಕೊಂಡು ಸಂತೋಷಪಟ್ಟರು. ಕೃಷ್ಣ, ನಾವು ಚಿಕ್ಕಂದಿನಿಂದಲೂ ಶರೀರ ಎರಡಾದರೂ ಜೀವ ಒಂದೇ ಅನ್ನೋ ರೀತಿಯಲ್ಲೇ ನಡೆದುಕೊಳ್ತಾ ಬಂದ್ವಿ. ಆದರೆ ಈಗ ಅನಿಸುತ್ತೆ, ನಾವು ಸ್ನೇಹಿತರಾಗಲು ಬದಲಿಗೆ ಸೋದರರಾಗಿ ಹುಟ್ಟಿ ಶಾಶ್ವತ ಸಂಬಂಧ ಬೆಳೆಸ್ಕೊಳ್ಬೇಕು ಅಂತ. ನಿಜ ಕಿಟ್ಟಿ, ನಮ್ಮ ಸಂಬಂಧ ಶಾಶ್ವತವಾದ ರೀತಿಯಲ್ಲಿ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಆದರೆ ಆ ಭಾಗ್ಯವನ್ನು ನಮಗೆ ಆ ದೇವರು ಕಡೆಗಣಿಸಲಿಲ್ಲ. ಹಾಗಂತ ತಲೆ ಕೆಡಿಸ್ಕೊಳ್ಳೋದು ಬೇಡ ಕೃಷ್ಣ. ಅಂತಹ ಯೋಗವನ್ನು ಮುಂದಿನ ಜನ್ಮದಲ್ಲಾದರೂ ಕರುಣಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳೋಣ. ನಮ್ಮ ಪಾಲಿಗೆ ಉಳಿದಿರೋದು ಅಷ್ಟೇ ಬಿಡು. ತಕ್ಷಣ ಕೃಷ್ಣಪ್ಪನಿಗೆ ಏನೋ ನೆನಪಾದಂತಾಗಿ ತಕ್ಷಣ, ಕಿಟ್ಟು, ನಿನ್ನ ತಮ್ಮ ಅಶೋಕ್ ಹೇಗಿದ್ದಾನೋ? ಅವನಿಗೇನೆಯ, ಹಾಯಾಗಿ ತಿನ್ಕೊಂಡು ನೆಮ್ಮದಿಯಾಗಿ ನನ್ನ ಕೆಲಸ ಕಾರ್ಯಗಳಲ್ಲಿ ಸಹಾಯಕನಾಗಿ ಜಾಲಿಯಾಗಿದ್ದಾನೆ. ಅಂದರೆ ವಿದ್ಯಾಭ್ಯಾಸ? ಅವನಿಗೇನೋ ಓದುವ ಆಸೆ ತುಂಬ ಇದೆ ಕಣೋ. ಬಿ ಎ ಪೂರ್ಣವಾಯಿತು. ಆವಾಗ ನಾನೇ ಓದನ್ನು ಸಾಕು ಮಾಡಿಸಿ ನನಗೆ ಸಹಾಯಕನಾಗಿರುವಂತೆ ಬಲವಂತವಾಗಿ ಒಪ್ಪಿಸಿಬಿಟ್ಟೆ. ನನ್ನ ಮಾತಿಗೆ ಕಟ್ಟು ಬಿದ್ದು ಆತ ಒಪ್ಪಿ ಓದನ್ನು ಅಂತ್ಯ ಮಾಡ್ಕೊಂಡ್ಬಿಟ್ಟ. ಕೃಷ್ಣಪ್ಪನವರ ಮನದಲ್ಲೊಂದು ಹೊಸ ಚಿಂತೆ ಮೂಡತೊಡಗಿತು. ತಮ್ಮ ಶಾಂತಳನ್ನು ಅಶೋಕನಿಗೆ ಯಾಕೆ ಕೊಟ್ಟು ಲಗ್ನ ಮಾಡಿ ಆ ಮೂಲಕ ತಮ್ಮ ಸ್ನೇಹ ಸಂಬಂಧವನ್ನು ನೆಂಟಸ್ತಿಕೆಯ ಸಂಬಂಧ ಮಾಡ್ಕೊಳ್ಬಾರ್ದು? ಆತನ ಕೈ ಹಿಡಿದ್ರೆ ತಾವು ಮಮತೆಯಿಂದ ಮುದ್ದು ಮುದ್ದಾಗಿ ಬೆಳೆಸಿದ ಶಾಂತಲಾಳು ನೆಮ್ಮದಿಯಾಗಿರ್ತಾಳೆ. ಆಕೆಗೆ ಯಾವ ಕೊರತೆಯೂ ಬಾರದಂತೆ ಅವರುಗಳು ಚೆನ್ನಾಗಿ ನೋಡ್ಕೊಳ್ತಾರೆ. ಹೌದು, ಸಂಬಂಧ ಕೂಡಿ ಬಂದರೆ ಮಂಗಳವಾದ್ಯ ಊದಿಸಿಯೇ ಬಿಡೋದು ಸರಿ ಎಂದು ಮನದಲ್ಲೇ ಲೆಕ್ಕಾಚಾರ ಹಾಕಿಕೊಳ್ಳತೊಡಗಿದರು. ಲೋ ಕೃಷ್ಣ, ಇದೇನೋ ಇದ್ದಕ್ಕಿದ್ದ ಹಾಗೆ ಯಾವುದೋ ಬೇರೆ ಲೋಕಕ್ಕೆ ಹೊರಟುಬಿಟ್ಟೆ, ಯಾಕೇನಾಯಿತು? ಲೋ ಕಿಟ್ಟಿ, ನೀನು ಇವಾಗ ತಾನೇ ಹೇಳ್ದಿಯಲ್ಲ, ನಮ್ಮ ಸ್ನೇಹ ಸಂಬಂಧ ಶಾಶ್ವತ ಸಂಬಂಧವಾಗಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ. ಅದಕ್ಕೊಂದು ಮಾರ್ಗ ಇದೆ ಕಣೋ. ನೀನು ಒಪ್ಪಿ ಮನಸ್ಸು ಮಾಡಿದ್ರೆ ನಾವಿಬ್ಬರು ಸಂಬಂಧಿಗಳಾಗ್ಬೋದು. ಕೃಷ್ಣಪ್ಪನ ಮಾತನ್ನು ಕೇಳಿದ ಕಿಟ್ಟಪ್ಪನಿಗೆ ಕುತೂಹಲ ಆಶ್ಚರ್ಯಗಳೆರಡೂ ಏಕಕಾಲಕ್ಕೆ ಉಂಟಾಯಿತು. ಹೌದು, ಅದು ಹೇಗೋ? ಆ ರಾತ್ರಿಯಾಗ್ಬಿಟ್ರೆ ನಮ್ಮೂರು ಹನುಮಂತರಾಯರಿಗೆ ಸಾವಿರದ ಒಂದು ತೆಂಗಿನಕಾಯಿ ಒಡೆಸ್ಬಿಡ್ತೇನೆ. ಹೇಳು, ಅದು ಹೇಗೆ ಅಂತ. ಹೇಳಿದರೆ ಅಪಾರ್ಥ ಮಾಡ್ಕೋಬಾರ್ದು. ನಿನ್ನ ತಲೆ ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ನಾನು ಕಾಯ್ಕೊಂಡಿದ್ದೇನೆ. ಅಂದಮೇಲೆ ಅಪಾರ್ಥ ಎಲ್ಲಿಂದ ಬರಬೇಕು? ಸುಮ್ಮನೆ ನನ್ನನ್ನು ಸತಾಯಿಸಬೇಡ, ಬೇಗ ಅದು ಏನು ಅಂತ ಹೇಳು. ಅದಕ್ಕೆ ನಾನು ಕಟ್ಟಿಬದ್ಧನಾಗಿರ್ತೇನೆ. ನನ್ನ ಹೆಂಡತಿ ಕಡೆಯ ಸಂಬಂಧದ ಹುಡುಗಿಯನ್ನು ನಾವೇ ಸಾಕಿ ಬೆಳೆಸ್ತಾ ಇದ್ದೀವಿ, ಶಾಂತಲಾ ಅಂತ. ಆಕೆಗೆ ಲಗ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಅಂದಮೇಲೆ ಯೋಚನೆ ಮಾಡೋದೇನಿದೆ? ನಮ್ಮ ಅಶೋಕನಿಗೆ ತಂದ್ಕೊಂಡು ನಮ್ಮಿಬ್ಬರ ಸಂಬಂಧವನ್ನು ಗಟ್ಟಿ ಮಾಡಿಕೊಂಡ್ರಾಯ್ತು. ಈ ಅವಕಾಶವನ್ನು ಆ ಭಗವಂತನೇ ಕಲ್ಪಿಸಿದ್ದಾನೆ ಅಂತ ಕಾಣುತ್ತೆ, ಕಿಟ್ಟಣ್ಣ ಉತ್ಸಾಹಭರಿತನಾಗಿಯೇ ಹೇಳಿದನು. ಕಿಟ್ಟಿ, ಇದಕ್ಕೆ ನಿಮ್ಮ ಮನೆಯವರು, ನಿನ್ನ ತಮ್ಮ ಒಪ್ಪೇ ಒಪ್ತಾರೆ. ಅದರ ಬಗ್ಗೆ ನಿನಗೆ ಚಿಂತೆ ಬೇಡ. ನೀನು ನಿಮ್ಮ ಮನೆಯವರನ್ನು ಒಪ್ಪಿಸ್ಕೋ ಸಾಕು, ಓಕೆನಾ? ಆಯ್ತಪ್ಪ, ಹೇಗೋ ನಮ್ಮ ಆಸೆ ಈಡೇರಿಸಿದ್ರೆ ಸಾಕು. ಸ್ನೇಹಿತರಿಬ್ಬರ ಆಸೆಯಂತೆ ಎರಡು ಮನೆ ಕಡೆಯಿಂದಲೂ ಒಪ್ಪಿಗೆ ದೊರೆತು ಅದ್ದೂರಿಯಿಂದಲೇ ಲಗ್ನದ ಕಾರ್ಯವು ಮುಗಿಯಿತು. ಕಿಟ್ಟಣ್ಣ ಮತ್ತು ಕೃಷ್ಣಪ್ಪನವರ ಆನಂದಕ್ಕೆ ಅಂತ್ಯವೇ ಇಲ್ಲದಂತಾಯಿತು. ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಮಕ್ಕಳಂತೆ ಮುದ್ದಾಡಿಕೊಂಡ್ರು. ಶಾಂತಲಾ ಗಂಡನ ಮನೆಗೆ ಹೊರಟು ನಿಂತಿದ್ದಾಳೆ. ಶಾಂತಲಾಳ ತಾಯಿಯ ತನ್ನ ಮಗಳ ಲಗ್ನ ಇಷ್ಟು ವಿಜೃಂಭಣೆಯಿಂದ ಸದ್ಗುಣ ಸಂಪನ್ನನೊಡನೆ ನಡೆದಿದ್ದು ಆನಂದ ತಂದಿದ್ರೂ ಆಕೆ ತಮ್ಮನ್ನೆಲ್ಲ ಅಗಲಿ ಬೇರೆ ಮನೆ ಸೇರುತ್ತಿರುವುದು ದುಃಖವನ್ನು ತಂದಿತು. ಆಕೆಗೆ ಮಾತ್ರವಲ್ಲ, ಮನೆಯ ಎಲ್ಲರ ಮುಖದಲ್ಲೂ ಅದು ನೆಲೆ ಮಾಡಿತು. ಏನೇನೋ ಕಳೆದುಕೊಂಡವರಂತೆ ಭಾಸವಾಗಿ ಲವಲವಿಕೆ ಮಾಯವಾಗಿ ಮುಖ ಕಳೆಗೊಂಡಿತು. ಅಂದ ಮಾತ್ರಕ್ಕೆ ಸಂಪ್ರದಾಯಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳಲು ಸಾಧ್ಯವೇ? ವರನಿಗೆ ಕೊಡಬೇಕಾದ ಬಳುವಳಿಯನ್ನೆಲ್ಲ ಹೊರಗಡೆ ಕಾದು ನಿಂತಿರುವ ಕಾರಿಗೆ ತುಂಬಲಾಯಿತು. ಶಾಂತಲಾಳಿಗೆ ಅಲಂಕಾರ ಮಾಡಿ ವಧುವರರಿಗೆ ಮಾಡಬೇಕಾದ ಶಾಸ್ತ್ರಗಳನ್ನೆಲ್ಲ ನಿಯಮ ಅನುಸಾರ ಸಾಂಗವಾಗಿ ಮಾಡಿ ಮುಗಿಸಲಾಯಿತು.
ಕಿಟ್ಟಣ್ಣನವರಿಗೆ ಹೆಣ್ಣು ಮಗಳೊಬ್ಬಳನ್ನು ಮನೆ ತುಂಬಿಸಿಕೊಳ್ಳುತ್ತಿರುವ ಸಂತೋಷವಾದರೆ, ಕೃಷ್ಣಪ್ಪನಿಗೆ ತನ್ನ ಮನೆಯ ಹೆಣ್ಮಗಳೊಬ್ಬಳನ್ನು ಕಳೆದುಕೊಳ್ಳುತ್ತಿರುವ ದುಃಖ. ನೋಡು ಕಿಟ್ಟಣ್ಣ, ಶಾಂತಲಾ ತನ್ನ ಸ್ವಂತ ಮಗಳಲ್ಲದಿದ್ರೂ ಸ್ವಂತ ಮಗಳಂತೆಯೇ ಈ ಮನೆಯಲ್ಲಿ ಆಡಿ ಬೆಳೆದಿದ್ದಾಳೆ. ನನ್ನ ಮಕ್ಕಳಿಗಿಂತಲೂ ಹೆಚ್ಚಿನ ಪ್ರೀತಿ ವಾತ್ಸಲ್ಯಗಳಿಂದ ಬೆಳೆದಿದ್ದಾಳೆ. ಈ ಪಾಶ ನನ್ನ ಕರುಳನ್ನು ಹಿಂಡ್ತಾ ಇದೆ. ಶಾಂತಲಾ ಈ ಮನೆಯ ನಿಧಿಯಂತಿದ್ದಳು. ಅಂತಹ ಒಂದು ಹೆಣ್ಣನ್ನು ಕಳೆದುಕೊಳ್ತಾ ಇರುವ ನನ್ನ ಮನಸ್ಸಿಗೆ ತುಂಬ ಸಂಕಟವಾಗ್ತಾ ಇದೆ. ಕೃಷ್ಣಪ್ಪನಿಗೆ ಗಂಟಲು ಕಟ್ಟಿದಂತಾಗಿ ಕಣ್ಣಲ್ಲಿ ನೀರು ಬರತೊಡಗಿತು. ಅದನ್ನು ನೋಡಿದ ಕಿಟ್ಟಣ್ಣ ಅನುಕಂಪದಿಂದ ಆತನನ್ನು ಸಮಾಧಾನಪಡಿಸತೊಡಗಿದನು. ಎಲ್ಲವನ್ನೂ ತಿಳಿದ ನೀನೇ ಈ ರೀತಿ ಮಕ್ಕಳ ಹಾಗೆ ಕಣ್ಣೀರು ಹಾಕಿದ್ರೆ ಇನ್ನು ಉಳಿದವರು ಕೇಳಬೇಕೇ ಕೃಷ್ಣ? ಹೆಣ್ಣು ಅನಿಸ್ಕೊಂಡವರು ತವರು ಮನೆ ತೊರೆದು ಅನ್ಯರ ಮನೆಯನ್ನು ಸೇರಲೇಬೇಕು. ಇದು ವಿಧಿ ನಿಯಮ. ಇದನ್ನು ತಪ್ಪಿಸೋದಕ್ಕೆ ನಮ್ಮಿಂದೇನು, ಸೃಷ್ಟಿಕರ್ತನಾದ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಯಥಾವಿಧಿ ತಥೋ ಕರ್ಮ ಅನ್ನೋ ಮಾತನ್ನು ನೀನು ಕೇಳಿಲ್ವೇನೋ? Please subscribe the channel, like and share. Thank you.